ಗೆಳತಿಯರೇ, ಮುಸ್ಸಂಜೆಯ ನಮಸ್ಕಾರಗಳು. ನನ್ನದೇ ಒಂದು ಕವನ, ನಾ ನೀರಿಗೆ ಹೋದೆ. ಹೋದೆ ನಾ ನೀರಿಗೆ ಹೋದೆ, ಹೋದೆ ನಾ ನೀರಿಗೆ ಹೋದೆ. ಊರಿಗೆ ಬಂದವಳು ನೀರಿಗೆ ಬರದಿರಳೇ ಎನ್ನುವ ಹಾಗೆ ಹೋದೆ ನಾ ನೀರಿಗೆ ಹೋದೆ, ಹೋದೆ ನಾ ನೀರಿಗೆ ಹೋದೆ. ಇಳಕಲ್ ಸೀರೆಯ ನುಟ್ಟು, ಅಂಚಿನ ಕುಪ್ಪಸ ತೊಟ್ಟು, ಟೊಂಕದಲ್ಲಿ ಡಾಬು, ಕಾಲಲ್ಲಿ ಕಿರುಗೆಜ್ಜೆ, ಅಳಕುತ ಬಳಕುತ ಅಳಕುತ ಬಳಕುತ ಹೋದೆ ನಾ ನೀರಿಗೆ ಹೋದೆ, ಹೋದೆ ನಾ ನೀರಿಗೆ ಹೋದೆ. ಹೊಸದಾಗಿ ಬಂದ ನನ್ನನ್ನು ನೋಡಿ ಪಿಸು ಪಿಸು ಮಾತ ಎಲ್ಲರೂ ಆಡಿ. ಹೊಸದಾಗಿ ಬಂದ ನನ್ನನ್ನು ನೋಡಿ ಪಿಸು ಪಿಸು ಮಾತ ಎಲ್ಲರೂ ಆಡಿ. ಎಲ್ಲರ ಕಣ್ಣು ನನ್ನ ಮೇಲೆ, ನನ್ನ ಕಣ್ಣು ನೀರಿನ ಮೇಲೆ. ಹೋದೆ ನಾ ನೀರಿಗೆ ಹೋದೆ, ಹೋದೆ ನಾ ನೀರಿಗೆ ಹೋದೆ. ಎಲ್ಲರ ನೋಡಿ ನಗುವ ಚೆಲ್ಲಿದೆ, ಅವ್ವ ಅಕ್ಕ ಎಂದು ಮಾತನಾಡಿದೆ. ಎಲ್ಲರ ನೋಡಿ ನಗುವ ಚೆಲ್ಲಿದೆ, ಅವ್ವ ಅಕ್ಕ ಎಂದು ಮಾತನಾಡಿದೆ. ನನ್ನ ಗುಣವನ್ನು ಅವರು ಅಲ್ಲೇ ಅಳೆದರು, ಮಂದಹಾಸ ಬೀರಿ ನಡೆದರು. ಹೋದೆ ನಾ ನೀರಿಗೆ ಹೋದೆ, ಹೋದೆ ನಾ ನೀರಿಗೆ ಹೋದೆ. ಮುಖದಲ್ಲಿ ನಗುವು, ಒಳ್ಳೆಯ ಮಾತು, ಎಲ್ಲರಿಗೆ ಕೊಡುವುದು ಸಂತೋಷ. ಅದಕ್ಕೆ ಬೇಕಾಗಿಲ್ಲ ಒಂದು ಪೈಸಾ. ಅಷ್ಟನ್ನು ನಾನು ತಿಳಿದುಕೊಂಡೆ, ಬಾಳಲ್ಲಿ ನಡೆಯೋದು ಕಲಿತುಕೊಂಡೆ. ಹೋದೆ ನಾ ನೀರಿಗೆ ಹೋದೆ, ಹೋದೆ ನಾ ನೀರಿಗೆ ಹೋದೆ, ಹೋದೆ ನಾ ನೀರಿಗೆ ಹೋದೆ. ಧನ್ಯವಾದಗಳು.